ಎಲ್ಲರಿಗೂ ನಮಸ್ಕಾರ. ಇದು ಒಂದು ನ್ಯೂಸ್ ಪೇಪರ್ನಲ್ಲಿ ಬಂದಿರುವಂಥ ಮಾಹಿತಿ. ನೇರ ನೇಮಕಾತಿ ಮೂಲಕ ಎಂಟುನೂರ ಹದಿನಾಲ್ಕು ಪಿ ಯು ಉಪನ್ಯಾಸಕರ ಹುದ್ದೆಯನ್ನು ಭರ್ತಿ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಗೊತ್ತಿರೋ ಥರ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸರ್ಕಾರ ಮುಂದಾಗಿದೆ. ಹಾಗೂ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಟ್ಟು ನಾಲ್ಕು ಸಾವಿರದ ಇನ್ನೂರ ಐವತ್ತೊಂಬತ್ತು ಉಪನ್ಯಾಸಕರ ಕೊರತೆ ಇದೆ ಅಂತ ಹೇಳಿದ್ದಾರೆ. ಆ ಪೈಕಿ ಈಗ ನೇರ ನೇಮಕಾತಿ ಮೂಲಕ ಎಂಟುನೂರ ಹದಿನಾಲ್ಕು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಪೂರಕ ಪ್ರಕ್ರಿಯೆ ನಡೆಸಿದೆ. ಪಿ ಯು ಕಾಲೇಜಿನಲ್ಲಿ ಖಾಲಿ ಇರತಕ್ಕಂತಹ ಸುಮಾರು ಹದಿನಾಲ್ಕರಿಂದ ಹದಿನೆಂಟು ವಿಷಯಗಳಿಗೆ ಉಪನ್ಯಾಸಕರನ್ನು ಭರ್ತಿ ಮಾಡಿಕೊಳ್ಳಲಾಗ್ತಿದೆ. ಯಾರ್ಯಾರು ಮಾಸ್ಟರ್ ಡಿಗ್ರಿ ಮತ್ತು ಬಿ ಎಡನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀರೋ ಅವರು ಈಗಲೇ ತಯಾರಿಯನ್ನು ಶುರು ಮಾಡ್ಕೋಬೋದು. ಹಾಗೂ ಬಿ ಎಡನ್ನು ಲಾಸ್ಟ್ ಸೆಮ್ ಇರುವಂಥವ್ರು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಅಲ್ಲಿವರೆಗೂ ಟೈಮ್ ಆಗುವಂಥ ಚಾನ್ಸಸ್ ಇತ್ತು ಅಂತಂದರೆ ಅವರು ಕೂಡ ಬರೆಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಂಟುನೂರ ಹದಿನಾಲ್ಕು ಹುದ್ದೆಗಳಲ್ಲಿ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳು ಕಲ್ಯಾಣ ಕರ್ನಾಟಕೇತರ ಅಭ್ಯರ್ಥಿಗಳಿಗೆ, ಮೂವತ್ತಾರು ಹುದ್ದೆಗಳು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಮೀಸಲಾಗಿದೆ. ಕನ್ನಡ, ಆಂಗ್ಲ, ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಗಣಕ ವಿಜ್ಞಾನ ಹೀಗೆ ಒಟ್ಟು ಹದಿನಾಲ್ಕರಿಂದ ಹದಿನೆಂಟು ವಿಷಯಗಳಿಗೆ ಉಪನ್ಯಾಸಕರನ್ನು ಭರ್ತಿ ಮಾಡಿಕೊಳ್ಳಲಾಗ್ತಿದೆ. ಹಾಗಾಗಿ ನಿಮ್ಮ ತಯಾರಿಯನ್ನು ಈಗಲಿಂದನೇ ಶುರು ಮಾಡ್ಕೊಳ್ಳಿ. ಏಕೆಂದರೆ ಆ ಒಂದು ಪೋಸ್ಟನ್ನು ತಗೊಳ್ಳೋದಕ್ಕೆ ಸಾವಿರಾರು ಲಕ್ಷಾಂತರ ಅಭ್ಯರ್ಥಿಗಳು ಇರೋ ಕಾರಣ ಕಾಂಪಿಟೇಷನು ಕೂಡ ಜಾಸ್ತಿ ಇರುತ್ತೆ. ಈಗಲಿಂದನೇ ಅಭ್ಯಾಸ ಶುರು ಮಾಡಿ. ಎಲ್ರಿಗೂ ಕೂಡ all the best. Thank you.